ಮಠದೊಳಗಣಗಿರಿ ಗುಹೆಯೊಳಗೆ ದೀಪದ ಬೆಳಕಿತ್ತ.
ಶ್ರೀ ಗವಿಸಿದ್ದೇಶ್ವರ ನಮ್ಮೆಲ್ಲರ ಆರಾಧ್ಯ, ಶ್ರೀ ಗವಿಸಿದ್ದೇಶ್ವರ ನಮ್ಮೆಲ್ಲರ ಧರ್ಮ, ಶ್ರೀ ಗವಿಸಿದ್ದೇಶ್ವರ ಅನಂತ.
ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನೋ.
ಗವಿಮಠವೆಂದರೆ ಅನ್ನದಾಸೋಹ, ಗವಿಮಠವೆಂದರೆ ಅಕ್ಷರದಾಸೋಹ, ಗವಿಮಠವೆಂದರೆ ಸಾಮಾಜಿಕ ಜಾಗೃತಿ.
ಗವಿಸಿದ್ದೇಶ್ವರ.
ಹೌದು ಸ್ನೇಹಿತರೆ, ಸಂಸ್ಥಾನ ಗವಿಮಠವು ಸಮಾಜ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ದಕ್ಷಿಣ ಭಾರತದ ಕುಂಭಮೇಳ ಹಾಗೂ ತ್ರಿವಿಧ ದಾಸೋಹದ ಎರಡನೇ ಸಿದ್ಧಗಂಗೆ ಎಂದೇ ಪ್ರಸಿದ್ಧಿ ಪಡೆದಿದೆ. ಇಂತಹ ಪ್ರಸಿದ್ಧಿಗೆ ಪ್ರಸ್ತುತ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳೆಂದರೆ ತಪ್ಪಾಗಲಾರದು. ಇವರು ಕೈಗೊಂಡ ದಾಸೋಹ ಮತ್ತು ಅಕ್ಷರ ಕ್ರಾಂತಿಯು ಈ ಭಾಗದ ಜ್ಞಾನದ ಹಸಿವನ್ನು ನೀಗಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿದೆ. ಇವರ ಪ್ರವಚನಗಳೆಂದರೆ ನಾಡಿನೆಲ್ಲೆಡೆ ಪ್ರಸಿದ್ಧಿ ಪಡೆದಿದೆ. ಜ್ಞಾನ ಮತ್ತು ಸೇವೆಗಳ ಸಂಗಮಕ್ಕೆ ಕಾರಣವಾದ ಗವಿಮಠದ ಪರಂಪರೆಯನ್ನು ತಿಳಿಯೋಣ ಸ್ನೇಹಿತರೆ. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಪುರುಷ ಗವಿಸಿದ್ಧನೆ ಇಷ್ಟ ಪ್ರಾಣಭಾವದಲ್ಲಿ ಯಾತ್ರೋತ್ಸವ ನಮ್ಮ ಜಾತ್ರೋತ್ಸವ.
ಇದು 11ನೇ ಶತಮಾನ. ಶ್ರೀ ಗವಿಮಠದ ಪರಂಪರೆಯನ್ನು ನೋಡಲಾಗಿ ಬಸವಾದಿ ಪ್ರಥಮರ ಕಾಲದಿಂದಲೂ ಈ ಮಠವು ತನ್ನದೇ ಆದ ಹೆಸರಿನೊಂದಿಗೆ ಪ್ರಸಿದ್ಧಿ ಪಡೆದಿದೆ. ಉತ್ತರ ಭಾರತದ ವಾರಣಾಸಿಯಿಂದ ಶ್ರೀ ರುದ್ರಮುನಿ ಮಹಾಸ್ವಾಮಿಗಳು ಧರ್ಮ ಪ್ರಚಾರಾರ್ಥ ದಕ್ಷಿಣ ಭಾರತಕ್ಕೆ ದಯಮಾಡಿಸಿ ಕೊಪ್ಪಳದ ಗುಡ್ಡದ ಗವಿಯಲ್ಲಿ ನೆಲೆಸಿ ತಪವನ್ನಾಚರಿಸಿದರು. ಇವರು ನಿಂತ ನೆಲೆಯೇ ಬೆಟ್ಟದ ಗವಿಯೇ ಗವಿಮಠವಾಯಿತು. ಇವರ ತಪಸ್ಸಿನ ಫಲವಾಗಿ ನಾಡಿನ ಮೂಲೆ ಮೂಲೆಗೆ ಹರಡಿದ ಇವರ ಪ್ರಭಾವ ಶಕ್ತಿ ಸಂಕಲ್ಪದ ಪರಿಣಾಮವಾಗಿ ಭಕ್ತ ಸಾಗರವೇ ಇವರನ್ನು ಆರಾಧಿಸತೊಡಗಿತು. ಆಗ ಇನ್ನೂ ಜಾತ್ರೆ ಪ್ರಾರಂಭವಾಗಿದ್ದಿಲ್ಲ ಸ್ನೇಹಿತರೆ. ಗವಿಮಠಕ್ಕೆ ಬಂದಂತಹ ಪೀಠಾಧಿಪತಿಗಳು ತಮ್ಮದೇ ಆದ ಧಾರ್ಮಿಕ ಸಂಕಲ್ಪದೊಂದಿಗೆ ಲೋಕ ಕಲ್ಯಾಣಕ್ಕೂ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಭಕ್ತರ ಆರಾಧ್ಯ ದೈವ ಶ್ರೀ ಗವಿಸಿದ್ದೇಶ್ವರರು 19ನೇ ಶತಮಾನದಲ್ಲಿ ಕೊಪ್ಪಳದ ಹತ್ತಿರವಿರುವ ಮಂಗಳಾಪುರದ ಹಿರೇಮಠದ ಮಹಾದೇವಯ್ಯ ಮತ್ತು ಗುರುಲಿಂಗಮ್ಮ ದಂಪತಿಗಳ ಉದರದಲ್ಲಿ ಜನಿಸಿದ ಗುಡದಯ್ಯ ಎಂಬ ಬಾಲಕ ಕೊಪ್ಪಳದ ಮಳಿಮಲ್ಲೇಶ್ವರ ದೇವಸ್ಥಾನದ ಹತ್ತಿರ ದನಕರುಗಳನ್ನು ಕಾಯಿಸುವ ಕಾಯಕದಲ್ಲಿ ಇದ್ದವರು. ಇವರು ಅನೇಕ ಪವಾಡಗಳನ್ನು ಮಾಡತೊಡಗಿದರು. ಇದನ್ನು ಕಂಡ 10ನೇ ಪೀಠಾಧಿಪತಿಗಳಾದ ಶ್ರೀ ಚನ್ನಬಸವ ಶಿವಯೋಗಿಗಳು ಈ ಬಾಲಕನನ್ನು ಕರೆಯಿಸಿ ಈ ಪೀಠಕ್ಕೆ ನೀನೇ ಪೀಠಾಧಿಪತಿಯಾಗುವುದು ಸೂಕ್ತ ಎಂದು ಸಲಹೆ ನೀಡ್ತಾರೆ. 11ನೇ ಪೀಠಾಧಿಪತಿಗಳಾದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಭಕ್ತರನ್ನು ತಾಯಿಯಂತೆ ಸಲಹುತ್ತಾರೆ. ಬರಗಾಲದಲ್ಲಿ ತತ್ತರಿಸಿದ ಜನರಿಗೆ ಗಂಜಿ ಕೇಂದ್ರವನ್ನು ತೆರೀತಾರೆ. ಹೈದರಾಬಾದ್ ನಿಜಾಮನ ಕುಷ್ಠರೋಗವನ್ನು ಕಡಿಮೆ ಮಾಡಿದ ಮಹಾನ್ ಪುಣ್ಯಪುರುಷರು. ಸತ್ತ ಹಸುವನ್ನು ಬದುಕಿಸುತ್ತಾರೆ. ಗುರುಗಳ ಮಾಡಿದ ಪವಾಡ ಒಂದೇ ಎರಡೇ. ಗುರುಗಳಿಗಾಗಿ ನಿರ್ಮಿಸಿದ ಸಮಾಧಿಯಲ್ಲಿ ತಾವೇ ಪ್ರವೇಶಿಸಿ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಗುರುಗಳಿಂದಲೇ ಜಾತ್ರೆ ಮಾಡಿಸಿಕೊಂಡ ಯತಿಪುಂಗರು. ಇವರ ನಂತರ ಬಂದ ಹಲವಾರು ಯತಿಗಳು ಭವ್ಯ ಪರಂಪರೆ ಉಳಿಸುವ ಬೆಳೆಸುವ ಕಾರ್ಯವನ್ನು ಮುಂದುವರಿಸಿದರು. ಈಗಲೂ ಕೂಡ ಗವಿಸಿದ್ದೇಶ್ವರರು ಬೇಡಿ ಬಂದ ಭಕ್ತರಿಗೆ ವರಗಳನ್ನು ನೀಡುತ್ತಿದ್ದಾರೆ. ಕೊಪ್ಪಳದಲ್ಲಿ ಅಕ್ಷರ ಬೀಜವನ್ನು ಬಿತ್ತಿದವರು 16ನೇ ಪೀಠಾಧಿಪತಿಗಳಾದ ಶ್ರೀ ಮರಿಶಾಂತವೀರ ಮಹಾಸ್ವಾಮಿಗಳು. 1950ರಲ್ಲಿ ಕೊಪ್ಪಳದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿದರು. 1963ರಲ್ಲಿ ಗವಿಸಿದ್ದೇಶ್ವರ ವಿದ್ಯಾವರ್ಧಕ ಟ್ರಸ್ಟ್ ಸ್ಥಾಪಿಸಿದರು. ಶ್ರೀ ಗವಿಸಿದ್ದೇಶ್ವರ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ವಿದ್ಯಾಲಯ ಸ್ಥಾಪಿಸಿದರು. 1963-64ರಲ್ಲಿ ಕುಕನೂರಿನಲ್ಲಿ ಪ್ರೌಢಶಾಲೆ ಸ್ಥಾಪಿಸಿ ಈ ಭಾಗದ ಶೈಕ್ಷಣಿಕ ಬರವನ್ನು ದೂರ ಮಾಡುವಲ್ಲಿ ಪೂಜ್ಯರ ಕಾರ್ಯ ಪ್ರಾತಸ್ಮರಣೀಯವಾಗಿದೆ. ಇವರ ನಂತರ 17ನೇ ಪೀಠಾಧಿಪತಿಗಳಾದ ಸರ್ವಾಂಗಲಿಂಗ ಜಗದ್ಗುರು ಶ್ರೀ ಶ್ರೀ ಶಿವಶಾಂತವೀರ ಶಿವಯೋಗಿ ಮಹಾಸ್ವಾಮಿಗಳು ಹೆಸರಿಗೆ ತಕ್ಕ ಹಾಗೆ ಶಾಂತಪ್ರಿಯರು, ಶಾಂತ ಸ್ವರೂಪರು, ವೈರಾಗ್ಯದಲ್ಲಿ ವೀರತ್ವ ಮೈಗೂಡಿಸಿಕೊಂಡವರು, ಅನುಷ್ಠಾನ ಶ್ರೇಷ್ಠರಾದ ಪೂಜ್ಯರು ಆಯುರ್ವೇದದಲ್ಲಿ ಪರಿಣಿತಿ ಪಡೆದು ಆಯುರ್ವೇದ ವಿದ್ಯಾಲಯ ಮತ್ತು ಗಾರ್ಡನ್ ಸ್ಥಾಪಿಸಿ ಸಾಮಾನ್ಯರಿಗೂ ವೈದ್ಯಕೀಯ ಸೌಲಭ್ಯ ಸಿಗುವಂತೆ ಮಾಡಿದರು. ಸರ್ವಧರ್ಮ ಸಮನ್ವಯತೆಯನ್ನು ಪರಂಪರಾಗತವಾಗಿ ಬಂದ ಪರಂಪರೆಯನ್ನು ಕಾಪಾಡಿಕೊಂಡು ಬಂದವರು. ಇವರ ನಂತರ 18ನೇ ಹಾಗೂ ಈಗಿನ ಪೀಠಾಧಿಪತಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಪರ್ವತ ದೇವರು ಎಂಬ ಪೂರ್ವ ಹೆಸರಿನ ಯತಿಗಳು. ಇವರು ಶ್ರೀಮಠದ ಪೀಠಾಧಿಪತಿಗಳಾದ ನಂತರ ಬೆಳೆದು ಬಂದ ಪರಿ ಎಲ್ಲರಿಗೂ ಮಾದರಿ. ಇವರು ಮೂಲತಃ ಗುಲ್ಬರ್ಗಾ ಜಿಲ್ಲೆಯ ಹಾಗರಗುಂಡಿ ಗ್ರಾಮದ ವೀರಮಹೇಶ್ವರ ದಂಪತಿಗಳಾದ ಶ್ರೀ ನೀಲಯ್ಯ ಹಾಗೂ ಶ್ರೀಮತಿ ಈರಮ್ಮರವರ ಪುತ್ರರೇ ಪರ್ವತದೇವರು. ಇವರು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕಲಿಯಲು ಗದಗ ಜಿಲ್ಲೆ ಮುಂಡರಗಿ ಮಠಕ್ಕೆ ಹೊರಡುವ ಮಧ್ಯೆ ಒಂದು ದಿನ ಗವಿಮಠದಲ್ಲಿ ಉಳಿದುಕೊಳ್ಳುವ ಸಂದರ್ಭ ಬರುತ್ತೆ ಸ್ನೇಹಿತರೆ. ಆಗ ಶಿವಶಾಂತವೀರ ಮಹಾಸ್ವಾಮಿಗಳು ಪರ್ವತದೇವರ ದೈವಿಮುಖಚರ್ಯೆ, ಅದ್ಭುತ ತೀಕ್ಷ್ಣ ಬುದ್ಧಿವಂತಿಕೆಯನ್ನು ಕಂಡು ಇವರನ್ನು ಗವಿಮಠದಲ್ಲಿಯೇ ಶಿಕ್ಷಣ ಪಡೆಯಲು ಸಲಹೆ ನೀಡ್ತಾರೆ. ಶ್ರೀಗಳ ಮಾತಿನಂತೆ ಅಲ್ಲಿಯೇ ಶಿಕ್ಷಣ ಪಡೆದು ನಂತರ ಶ್ರೀಗಳ ಇಚ್ಛೆಯಂತೆ ಮುಂದಿನ ಪೀಠಕ್ಕೆ ಪರ್ವತ ದೇವರನ್ನು ಆಯ್ಕೆ ಮಾಡ್ತಾರೆ. ಅದರಂತೆ ದಿನಾಂಕ 13 ಡಿಸೆಂಬರ್ 2002ರಲ್ಲಿ ಪಟ್ಟಾಭಿಷೇಕ ಮಾಡಲಾಗುತ್ತೆ ಸ್ನೇಹಿತರೆ. ಅಂದಿನಿಂದ ಇಂದಿನವರೆಗೂ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ಗವಿಮಠವನ್ನು ನಡೆಸಿಕೊಂಡು ಬಂದ ಪರಿ ನಿಜಕ್ಕೂ ಅದ್ಭುತ, ಅನನ್ಯ ಸ್ನೇಹಿತರೆ. ಈ ಶ್ರೀಗಳ ವಾಕ್ಚಾತುರ್ಯ, ವಿದ್ವತ್, ತರ್ಕಚಿಂತನಾಶೀಲತೆ, ಸೃಜನಶೀಲತೆ, ಶೈಕ್ಷಣಿಕ ಚಿಂತನೆ, ಪ್ರಗತಿಪರ ಧೋರಣೆ ಹಾಗೂ ವಿಶಾಲ ಮನೋಭಾವದಿಂದ ಹೆಸರಾಗಿದ್ದಾರೆ. ಶ್ರೀಗಳು ಗವಿಮಠದ ಜಾತ್ರೆಯನ್ನು ಕೇವಲ ಜಾತ್ರೆಯಂತೆ ಮಾಡದೆ ಸಾಮಾಜಿಕ ಜಾಗೃತಿಯೊಂದಿಗೆ ಸಮಾಜ ಸೇವಾ ಜಾತ್ರೆಯಾಗಿದೆ ಎಂದರೂ ತಪ್ಪಾಗಲಾರದು ಸ್ನೇಹಿತರೆ. ಪ್ರತಿ ವರ್ಷ ಭಾರತದಲ್ಲಿಯೇ ಮಾದರಿ ವ್ಯಕ್ತಿಗಳನ್ನು ಕರೆಸಿ ಮುಖ್ಯ ಅತಿಥಿಗಳಾಗಿ ಮಾಡಿ ಜಾತ್ರೆಗೆ ಚಾಲನೆ ನೀಡುವ ಪರಿ ನಿಜಕ್ಕೂ ಅಚ್ಚರಿ. ಜಾತ್ರೆಯಲ್ಲಿ ಬಾಲ್ಯ ವಿವಾಹ ಜಾಗೃತಿ ಕಾರ್ಯಕ್ರಮ, ಜಲದೀಕ್ಷಾ ಸಮಾರಂಭ, ಸಂತೃಪ್ತ ಮನ ಸಂತೃಪ್ತ ಜೀವನ ಕಾರ್ಯಕ್ರಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ನೈಸರ್ಗಿಕ ಕೃಷಿ ತರಬೇತಿ ಕಾರ್ಯಾಗಾರ, ಉದ್ಯೋಗ ಮೇಳ ಮತ್ತು ಧಾರ್ಮಿಕ ಗೋಷ್ಠಿಗಳ ಜೊತೆಗೆ ವಿಭಿನ್ನ ಸಾಂಸ್ಕೃತಿಕವಾಗಿರುವಂತೆ ಕಲೆ, ಸಂಗೀತ, ಸಾಹಿತ್ಯ ಪ್ರಭೇದಗಳನ್ನು ಪರಿಚಯಿಸುತ್ತಿರುವುದು, ಭಕ್ತಿಯ ಜೊತೆಗೆ ರಾಷ್ಟ್ರಭಕ್ತಿಯನ್ನು ಬೆಳೆಸುತ್ತಿರುವುದು ಶ್ರೀಮಠದ ಹೆಮ್ಮೆಯ ವಿಷಯವಾಗಿದೆ ಸ್ನೇಹಿತರೆ. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಲಹೆ ಸೂಚನೆಗಳಿದ್ರೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.